ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಉತ್ತಮವಾದ ಬಾಳೆ ತೋಟದಲ್ಲಿದ್ದೀನಿ. ರೈತ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿ ಉತ್ತಮ ಗೊನೆಗಳನ್ನು ಬೆಳೆದಿದ್ದಾರೆ. ನೋಡಿ, ಬಾಳೆ ಕೃಷಿ ವಾರ್ಷಿಕ ಬೆಳೆ ಆಗಿರೋದ್ರಿಂದ ರೈತ ಆರೈಕೆಯಲ್ಲಿ ನಾಟಿ ಮಾಡಿದ ದಿನದಿಂದ ಬೇಸಾಯ ಆಗಿರ್ಬೋದು, ಕಳೆ ಆಗಿರ್ಬೋದು, ನೀರಿನ ಪೂರೈಕೆ ಆಗಿರ್ಬೋದು, ಗೊಬ್ಬರದ ಪೂರೈಕೆ ಆಗಿರ್ಬೋದು, ಈ ಎಲ್ಲ ರೀತಿಯ ಪೂರೈಕೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದಾಗ ಮಾತ್ರ ಅವನಿಗೆ ಉತ್ತಮವಾದ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಉತ್ತಮವಾದ ರಿಸಲ್ಟ್ ಬರಬೇಕು ಅಂದರೆ ಆರೈಕೆ ಅಚ್ಚುಕಟ್ಟಾಗಿ ಈಗ ಹೇಳಿರ್ತಕ್ಕಂಥ ವಿಚಾರಗಳನ್ನು ಮಾಡಿರಬೇಕಾಗುತ್ತೆ. ನೋಡಿ, ಪ್ರತಿಯೊಬ್ಬ ರೈತನು ಬಹಳ ಉತ್ತಮವಾಗಿ ಬೆಳೆದಿದ್ದಾನೆ ಅಂದರೆ 10 kg ಮೇಲೆ ಬಂದಿರಬೇಕು. ಒಂದು ಗೊನೆ 10ರಿಂದ 12, 13 ಚಿಪ್ಪು ಹಿಡಿದಿರಬೇಕು. ಆಗ ನಿಮಗೆ 10ರಿಂದ 13 kgವರೆಗೂ ತೂಕ ಬರುತ್ತೆ ಸ್ನೇಹಿತರೆ. ಈ ರೀತಿ ಎಲ್ಲ ಬರಬೇಕು ಅಂದರೆ ಟೈಮ್ ಟೈಮಿಗೆ ಗೊಬ್ಬರ, ನೀರು, ಔಷಧಿ, ಕಳೆ, ಬೇಸಾಯ ಆಗಿರಬೇಕು. ಗೊನೆ ಒಡೆದ ಮೇಲೆ ಆರೈಕೆಯನ್ನು ಯಾವ ರೀತಿ ಮಾಡಿದರೆ ಇನ್ನೂ ತೂಕ ಬರುತ್ತೆ, ಶೈನಿಂಗ್ ಚೆನ್ನಾಗಿರುತ್ತೆ, ಸೈಜ್ ಬರುತ್ತೆ ಅನ್ನೋ ವಿಚಾರವನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಏಕೆಂದರೆ ನಾನು ಇಷ್ಟು ದಿನ ಆರೈಕೆ ಮಾಡಿದ್ದೀನಿ, ನಾನು ಅವೆಲ್ಲ ಗೊನೆ ಹೊಡೆದ್ಬಿಟ್ಟಿದ್ದಾವೆ, ಇನ್ನು ಮುಂದೆ ಬಳೆ ಬಂದುಬಿಡುತ್ತೆ ಅನ್ನೋದ್ರ ಬಗ್ಗೆ ತುಂಬ ಓವರ್ ಕಾನ್ಫಿಡೆಂಟ್ ಬೇಡ. ನೀವು ಆ ಸಮಯದಲ್ಲೂ ಗೊನೆ ಹೊಡೆದ ಸಮಯದಲ್ಲೂ ಸ್ವಲ್ಪ ಆರೈಕೆ ಕಡೆ ಗಮನ ಕೊಟ್ಟರೆ ಇನ್ನೂ 1 kg ಹೆಚ್ಚಾಗಿ ಬರುತ್ತೆ, ಇನ್ನೂ ಲಾಭನ ಹೆಚ್ಚಾಗಿ ಮಾಡ್ಬೋದು ಸ್ನೇಹಿತರೆ. ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಮುಖ್ಯವಾಗಿ ಕಂದುಗಳನ್ನು ಕಟಾವು ಮಾಡಬೇಕು ಸಮಯಕ್ಕೆ ಸರಿಯಾಗಿ. ಅಂದರೆ ಬಾಳೆಯಲ್ಲಿ ಕಂದುಗಳು ಸರ್ವೇ ಸಾಮಾನ್ಯ ಬಂದೇ ಬರ್ತವೆ. ಮಳೆಗಾಲ ಆಗಿರೋದ್ರಿಂದ ಹೆಚ್ಚು ಹೆಚ್ಚು ಕಂದು ಬರ್ತವೆ. ನೀವು 15 ದಿನಕ್ಕೊಮ್ಮೆ ಕಂದುಗಳನ್ನು ಕಟಾವು ಮಾಡಬೇಕು. ಬಾಳೆ ಸಸಿಯನ್ನು ಬಿಟ್ಟು ಉಳಿದಿರ್ತಕ್ಕಂಥ ಸುತ್ತ ಬಂದಿರತಕ್ಕಂಥ ಕಂದುಗಳನ್ನು ಕಟಾವು ಮಾಡಿದಾಗ ಏನಾಗುತ್ತಂದರೆ ಈ ಗೊನೆ ಹೊಡೆದಿರ್ತಕ್ಕಂಥ ಬಾಳೆ ಸಸಿಗೆ ಪೂರ್ಣ ಪ್ರಮಾಣದ ಫಲವತ್ತತೆ ಮರಕ್ಕೆ ಹೋಗಿ ಗೊನೆ ತುಂಬ ಚೆನ್ನಾಗಿ ಸೈಜ್ ಬರುತ್ತೆ, ಶೈನಿಂಗ್ ಇರುತ್ತೆ, ಲೆಂತ್ ಬರುತ್ತೆ ಕಾಯಿ. ಈ ಕೆಲಸ ಕೂಡ ನೀವು ಮಾಡಬೇಕಾಗಿರುತ್ತೆ. ನಂತರ ಇನ್ನೊಂದು ಕೆಲಸ ಏನಪ್ಪ ಅಂದರೆ, ಈ ರೀತಿ ಹೂವು ಬಂದಿರುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಹೂವು, ಗೊನೆ ಮುಂದೆ ಹೂವು ಹೊಡೆದು ಬಂದಿದೆಯಲ್ಲ, ಆ ಹೂವನ್ನು ಕುಡುಗೋಲಿಂದ ಹೊಡಿಬೇಕು, ಕುಡುಗೋಲಿಂದ ಕಟ್ ಮಾಡಬೇಕು. ಆಗ ನಿಮ್ಗೆ ಏನಾಗುತ್ತೆ ಅಂದರೆ 15 ದಿನ ಮುಂಚಿತವಾಗಿ ಬಾಳೆಗೊನೆ ಬರುತ್ತೆ. ಫಲವತ್ತತೆ ಹೂವು ಹೊಡೆದಾಗ ಸ್ಪೀಡಾಗಿ ಗೊನೆಗೆ ಬೇಗ ರೀಚಾಗಿ ಹೂವಿಗೆ ಹೋಗ್ದಂಗೆ 15 ದಿನ ಮುಂಚಿತವಾಗಿಯೇ ನಿಮಗೆ ಗೊನೆ ಬರುತ್ತೆ. ಈಗ ಶ್ರಾವಣಕ್ಕೆ ಗೊನೆ ಬಂದರೆ ನಿಮಗೆ ಸೂಕ್ತ. ಇನ್ನು ಶ್ರಾವಣ ಭಾಳ ದೂರನೂ ಇಲ್ಲ, 15 ದಿನ ಇದೆ. ಈಗ ಹೂವು ಪೂವು ಇದ್ದರೆ ಖಂಡಿತವಾಗಿ ನೀವು ಹೂವು ಹೊಡ್ಕೊಳ್ಳಿ. ಶ್ರಾವಣ ಮುಗಿಯೋದ್ರೊಳಗೆ ಗೊನೆ ಕಡಿಸ್ಕೊತೀರ. 100 ರೂಪಾಯಿ ಮೇಲೆ ರೇಟ್ ಆಗುತ್ತೆ. ಇದ್ರ ಬಗ್ಗೆ ಎರಡು ಮಾತೇ ಬೇಡ, ಅನುಮಾನವೂ ಇಟ್ಕೊಂಬೇಡ್ರಿ. ಈಗಲೇ 60 ರೂಪಾಯಿ ಮೇಲೆ ಖರೀದಿದಾರರು ರೈತರ ಹತ್ರ ಕಟಾವು ಮಾಡ್ತಾಯಿದ್ದಾರೆ ಏಲಕ್ಕಿ ಬಾಳೆಯನ್ನು. ಪಚ್ಚ ಬಾಳೆ 17-18 ರೂಪಾಯಿ ನಡೀತಾ ಇದೆ. ಇದಾದ ನಂತರ ತಾವುಗಳು ಹೂವು ಹೊಡೆದ್ರಿ, ಕಂದು ಕೊಯ್ದ್ರಿ. ಮುಖ್ಯವಾಗಿ ಇನ್ನೊಂದು ವಿಚಾರವನ್ನು ಮಾಡಬೇಕಾಗಿರುತ್ತೆ. ಮಳೆ ಬರ್ತಾ ಇದೆ, ನೀರಿನ ಅವಶ್ಯಕತೆ ಜಾಸ್ತಿ ಕೇಳಲ್ಲ, ಶೀತ ಆಗುತ್ತೆ, ಈ ಹುಚ್ಚು ಭ್ರಮೆ ಬೇಡ.
ಮಳೆ ಪ್ರಮಾಣ ಕಡಿಮೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ನೀರಿನ ಪೂರೈಕೆಯನ್ನು ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ತಕ್ಕಷ್ಟು ನೀರು ಬಿಡಲೇಬೇಕು. ನೀವು ಆ ರೀತಿ ಬಿಟ್ಟಾಗ ಮಾತ್ರ ನಿಮ್ಮ ಗೊನೆಗಳು ಇನ್ನೂ 1 kg ತೂಕ ಹೆಚ್ಚಾಗಿ ಬರ್ತವೆ. ನೀವೆಲ್ಲಾದರೂ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಲಿಲ್ಲ ಅಂದರೆ ಈಗ 7-8 ತಿಂಗಳು ಮಾಡಿದ್ದು ಒಂದು ತಿಂಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಳಾಗೋಗ್ತೀರ, ಹಿಂದೆ ಬರ್ತೀರ. ಈಗ 12-13 kg ಬರೋದು 9 kg 8 kg ಬರೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತೆ. ಹಾಗಾಗಿ ನೀರಿನ ಪೂರೈಕೆಯನ್ನು ತಾವುಗಳು ಅಚ್ಚುಕಟ್ಟಾಗಿ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಗೊನೆ ಒಡೆದ ಸಮಯದಲ್ಲಿ ಕಂದುಗಳನ್ನು ಕಟಾವು ಮಾಡಬೇಕು, ಹೂವನ್ನು ಒಡಿಬೇಕು, ಅದಾದ ಮೇಲೆ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಅದಾದಮೇಲೆ ಎರಡನೇ ಬಾಳೆ ಯಾವಾಗ ಬಿಡಬೇಕು ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗ್ತೀನಿ. ನೋಡಿ, ಎಲ್ಲ ಗೊನೆಗಳು ಒಂದು ಜಮೀನಲ್ಲಿ ಒಂದು ಎಕರೆಯಲ್ಲಿ 1000 ಕಂದಿದೆ ಅಂದರೆ ಒಂದು 800 ಬಾಳೆ ಸಸಿಗಳು ಗೊನೆ ಒಡೆದಿದ್ದಾವೆ ಅಂದಾಗ ಪೂರ್ಣ ಪ್ರಮಾಣದಲ್ಲಿ ಒಂದು 80ರಿಂದ 90% ಜಮೀನಿನಲ್ಲಿ ಗೊನೆ ಒಡೆದಿದ್ದಾವೆ ಅಂದಾಗ ಆ ಸಮಯದಲ್ಲಿ ನೀವು ಕಂದುಗಳನ್ನು ಪಕ್ಕದಲ್ಲಿ ಒಂದು ಎರಡನೇ ಬಾಳೆ ಬಿಡಬೇಕಾಗುತ್ತೆ. ಯಾವ ಕಂದನ್ನು ಬಿಡಬೇಕು ಅಂದರೆ ಭೂಮಿಯಿಂದನೇ ಬಂದಿರುತ್ತೆ, ಕಟ್ ಮಾಡಿರ್ತಕ್ಕಂಥ ಕಂದನ್ನು ಬಿಡಬೇಡಿ, ಭೂಮಿಯಿಂದನೇ ಬಂದಿರುತ್ತೆ ನೋಡಿ ಬೇರು ಬಿಟ್ಕಂತ. ಕಟ್ ಮಾಡಿರೋದು ಮೇಲೆ ಚಿಗುರು ಬಂದಿರೋ ಕಂದನ್ನು ಬಿಡಬೇಡಿ, ಆ ಕಂದನ್ನು ಬಿಡಿ. ಆ ಕಂದನ್ನು ಬಿಟ್ಟಾಗ ಅದು ಮುಂದಿನ 6-7 ತಿಂಗಳಿಗೆ ನಿಮಗೆ ರಿಸಲ್ಟ್ ಕೊಟ್ಬಿಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಬೀಳೋದಿಲ್ಲ ಆ ಕಂದಾದರೆ. ಈ ಎಲ್ಲ ವಿಚಾರಗಳನ್ನು ರೈತ ತಿಳ್ಕೊಂಡು ಅಚ್ಚುಕಟ್ಟಾಗಿ ಆರೈಕೆ ಮಾಡಬೇಕು. ನೀರಿನ ಪೂರೈಕೆ, ಕಂದುಗಳನ್ನು ಕಟ್ ಮಾಡೋದು, ಹೂವನ್ನು ಕಟ್ ಮಾಡೋದು, ಅದಾದ ಮೇಲೆ ಕಂದು ಬಿಡೋದು. 80ರಿಂದ 90 ಭಾಗ ಬಾಳೆ ತೋಟದಲ್ಲಿ ಗೊನೆಗಳು ಒಡೆದಾದ ಮೇಲೆ ನೀವು ಏನು ಮಾಡಬೇಕು, ಎರಡನೇ ಬಾಳೆಗೆ ಕಂದುಗಳನ್ನು ಬಿಡಬೇಕು. ಅಚ್ಚುಕಟ್ಟಾಗಿ ಮಾರ್ಕೆಟಿಂಗ್ ಮಾಡೋದನ್ನು ಕಲೀರಿ. ಬೆಂಗಳೂರಲ್ಲಿ ಮಾರ್ಕೆಟ್ ಇದೆ, ಇನ್ನು ನಾನಾ ಕಡೆ ಮಾರ್ಕೆಟ್ಗಳಿದ್ದಾವೆ. ನಿಮಗೆಲ್ಲೂ ಗೊತ್ತಾಗಲಿಲ್ಲ ಅಂದರೆ ಕೊನೆಗೆ ತುಂಬ ಬಾಳೆ ಹಾಕಿದ್ದೀನಿ ಅಂದರೆ ನಿಮ್ಮದೇ ಒಂದು ಆಟ ಮಾಡಿಕೊಂಡು ಬೆಂಗಳೂರಿಗೆ ತಗೊಂಡೋಗಿ ಮಾರ್ಕೊಂಬರ್ರಿ, ಏನೂ ಸಮಸ್ಯೆ ಆಗಲ್ಲ. ಖರೀದಿದಾರರು ಒಳ್ಳೆಯವರಿದ್ದರೆ ಕೊಟ್ಟು ಅವ್ರ ಮುಖಾಂತರ ಕಟ್ಟಿಸಿ ಲಾಭ ಮಾಡಿ. ಈ ರೀತಿಯೆಲ್ಲ ತಾವುಗಳು ಲಾಭ ಮಾಡುವುದು ಸ್ನೇಹಿತರೆ. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಖಂಡಿತವಾಗಿಯೂ ನನ್ನ ಮಾಹಿತಿ ನಿಮಗೆ ಉಪಯೋಗ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್, ನಿಮ್ಮ ಅಭಿಪ್ರಾಯ ಏನಿದೆಯೋ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಹರೇ ಕೃಷ್ಣ. ಧನ್ಯವಾದಗಳು.